ನನ್ನನ್ನು ಅತ್ಯಂತ ಹೆಚ್ಚು ಬಹುಮತದಿಂದ ಆಯ್ಕೆ ಮಾಡಿದಂಥ ಎಲ್ಲ ನಮ್ಮ ಪ್ರಿಯ ಮತದಾರರಿಗೆ ತಮ್ಮ ಮೂಲಕ ನನ್ನ ಹೃದಯಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಅವರ ನಿರಂತರ ಪ್ರೋತ್ಸಾಹ, ನಿರಂತರ ಬೆಂಬಲ ದಿಂದ ನಾನು ಇಷ್ಟು ಗೆಲ್ಲಲಿಕ್ಕೆ ಸಹಾಯ ಆಯಿತು. ಮತ್ತು BJP ಮತ್ತು JDS ಕಾರ್ಯಕರ್ತರು ಬಹಳ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ, ಯಾಕೆಂದರೆ ಈ ಗೆಲುವನ್ನು ನಾನು ಈ ಕಾರ್ಯಕರ್ತರಿಗೆ ಕೊಡುಗೆಯಾಗಿ ಕೊಡಬೇಕಾಗುತ್ತೆ. ಹಾಗೆಯೇ ನಮ್ಮ ಮತದಾರರಿಗೆ ಕೂಡ ನಾವು ಮತ್ತೊಮ್ಮೆ ಅವರಿಗೆ ನಮಸ್ಕಾರಗಳನ್ನು ಹೇಳಬೇಕು. ಇದರಿಂದ ಜವಾಬ್ದಾರಿ ಕೂಡ ಜಾಸ್ತಿ ಇರುತ್ತೆ. ಸೊ ಜವಾಬ್ದಾರಿಗೆ ತಕ್ಕಂತೆ, ಜನರ ಬಯಕೆಯಂತೆ ನಾವು ಕೆಲಸ ಮಾಡಬೇಕು. ಸೊ ಇದರಿಂದ ಹಲವಾರು ಸಲಹೆಗಳನ್ನು ನಾನು ಬಯಸ್ತೇನೆ. ಸೊ ಮತ್ತೊಮ್ಮೆ ಈ ಕ್ಷೇತ್ರದ ಮತದಾರರಿಗೆ ನನ್ನ ಹೃದಯಸ್ಪರ್ಶಿ ನಮಸ್ಕಾರಗಳು, ಧನ್ಯವಾದಗಳು.
ಸರ್, ಕ್ಷೇತ್ರ ಪೂರ್ತಿ ಈಗ ಆಲ್ರೆಡಿ ಓಡಾಡಿದ್ದೀರಾ, ನೋಡಿದ್ದೀರಾ, ಇನ್ನು ಏನೆಲ್ಲ ಅಭಿವೃದ್ಧಿಗಳು ಮಾಡಬೇಕಂತ ಕನ್ಸ್ಗಳು ಕಂಡಿದ್ದೀರಾ ಸರ್?
ನೋಡೋಣ, ಅದೊಂದು ಪಟ್ಟಿ ಮಾಡಿ ಅದರ ರೀತಿ ನಡ್ಕೊಳ್ಳೋಣ. ಯಾಕೆಂದರೆ ಹಲವಾರು ಕ್ಷೇತ್ರಗಳಲ್ಲಿ ಸುಧಾರಣೆ ಆಗಬೇಕಾಗಿದೆ. ಒಂದು ಶಿಕ್ಷಣ ಕ್ಷೇತ್ರ, ಇನ್ನೊಂದು ಆರೋಗ್ಯ ಕ್ಷೇತ್ರ, ಇನ್ನೊಂದು ಕೃಷಿ ಕ್ಷೇತ್ರ, ಮೂಲಭೂತ ಸೌಕರ್ಯಗಳು ಮತ್ತು ಕುಡಿಯುವ ನೀರಿನ ಯೋಜನೆಗಳು, ಹಲವಾರು ಸಮಸ್ಯೆಗಳಿದೆ. ಇದಕ್ಕೆಲ್ಲ ಯಾವ ರೀತಿ ಸ್ಪಂದಿಸಬೇಕು, ಯಾವ್ಯಾವ ಮಟ್ಟದಲ್ಲಿ ಏನು ಕೆಲಸ ಮಾಡಬೇಕು, ಅದನ್ನು ಮಾಡೋಣ.
ಆರೋಗ್ಯ ಕ್ಷೇತ್ರದಲ್ಲಿ ಭಾಳ ತೊಡಗಿಸ್ಕೊಂಡಿದ್ದೀರಾ.
ಹೌದು,
ಸರ್, ಡೆಲ್ಲಿಗೆ ಹೋಗ್ತೀರಾ ಸರ್ ಈಗ?
ನಿಮ್ಗೇನಾದರೂ ಕೇಂದ್ರ ಸಚಿವರು ಕೊಟ್ಟರೆ ಏನು ಮಾಡ್ತೀರಾ?
ಅಲ್ಲ, ನೋಡೋಣ, ಅವೆಲ್ಲ ಮುಂದೆ ಏನೇನಾಗುತ್ತೆ ಅಂತ ನೋಡೋಣ. Okay, ಆಯ್ತು.
Okay sir, thank you.